ಚಪ್ಪಲಿ ಕಳ್ಳರನ್ನ, ಬಟ್ಟೆ ಕಳ್ಳರನ್ನ ಅಷ್ಟೇ ಯಾಕೆ, ಟಾರ್ಪಲ್ ಕಳ್ಳರನ್ನು ನಾವು ನೋಡಿದ್ದೇವೆ. ಆದ್ರೆ ನಾನೀಗ ಹೇಳ್ತಾ ಇರೋ ಈ ಕಳ್ಳರ ಕತೆ ಕೇಳಿದ್ರೆ ನಿಜಕ್ಕೂ ನೀವು ಶಾಕ್ ಆಗ್ತೀರಾ. ಇವರು ಅಂತಿಂತ ಕಳ್ಳರಲ್ಲ, ಪಕೋಡಾ ಕಳ್ಳರು. ಕಳ್ಳತನ ಮಾಡೋಕೆ ಬರ್ತಿದ್ದ ಇವರು ಮಾಡ್ತಿದ್ದಿದ್ದೇ ಬೇರೆ ಕೆಲಸ. ಉತ್ತರ ಪ್ರದೇಶದ Noida ದಲ್ಲಿ ಒಂದೇ ದಿನ ಸುಮಾರು 6ಕ್ಕೂ ಹೆಚ್ಚು ಮನೆಗಳಲ್ಲಿ ಕಳ್ಳತನವಾಗಿತ್ತು. ಪ್ರತಿ ಮನೆಯಲ್ಲೂ ಕಳ್ಳರು ಒಂದೊಂದು ಕುರುಹುಗಳನ್ನ ಬಿಟ್ಟು ಹೋಗಿದ್ರು. ಪ್ರತಿ ಮನೆಯಲ್ಲೂ ಲಕ್ಷ ಬೆಲೆ ಬಾಳುವ ವಸ್ತುಗಳೆಲ್ಲ ಕಳ್ಳತನವಾಗಿತ್ತು. ಒಂದರ ಮೇಲೊಂದರಂತೆ ಮನೆ ಕಳ್ಳತನದ ಬಗ್ಗೆ ಪೊಲೀಸರಿಗೆ ದೂರು ಬರ್ತಾನೇ ಇತ್ತು. ಹೀಗಾಗಿ ಸ್ಪಾಟ್ಗೆ ಹೋಗಿ ನೋಡಿದ ಪೊಲೀಸರು ಕಳ್ಳರ ಗ್ಯಾಂಗ್ ಬಗ್ಗೆ ತಲೆ ಕೆಡಿಸ್ಕೊಂಡಿದ್ರು. ಆದ್ರೆ ಹೀಗೆ ಬೆಲೆ ಬಾಳೋ ವಸ್ತುಗಳನ್ನ ಕಳ್ತನ ಮಾಡ್ತಿದ್ದ ಕದೀಮರು ಮನೆಯಲ್ಲಿದ್ದ ಅಡುಗೆ ಮನೆಗೂ ಎಂಟ್ರಿ ಕೊಟ್ಟಿದ್ದಾರೆ. ಫ್ರಿಡ್ಜ್ನಲ್ಲಿರೋ ಐಟಮ್ ಎಲ್ಲ ತಿಂದು ಕದ್ದು ತಿಂದಿದ್ದಾರೆ. ಅಷ್ಟೇ ಅಲ್ಲ, ಒಂದು ಮನೆಯಲ್ಲಿ ಬಿಸಿ ಬಿಸಿ ಪಕೋಡ ಮಾಡ್ಕೊಂಡು ತಿಂದಿದ್ದಾರೆ. ಇನ್ನು ಕೆಲವೆಡೆ ಬೀಡ ತಿಂದು ಅಲ್ಲೇ ಉಗಿದಿರೋದು ಪತ್ತೆಯಾಗಿದೆ. ಇನ್ನೂ ಕೆಲವು ಮನೆಗಳಲ್ಲಿ ಗಂಟೆಗಟ್ಟಲೆ ಟೈಮ್ ಪಾಸ್ ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ. Noida ಪೊಲೀಸರ ಪ್ರಕಾರ ಜನತಾ ಫ್ಲಾಟ್ನಲ್ಲಿ 6ರಿಂದ 7 ಕೇಸ್ಗಳಲ್ಲಿ ಇದೇ ರೀತಿ ಕಳ್ಳತನವಾಗಿದ್ದು, ಶ್ರೀರಾಮ್ ತ್ರಿಪತಿಯವರ ಮನೆಯಲ್ಲಿ ಚಿನ್ನ ಹಾಗೂ 40 ಲಕ್ಷ ಬೆಲೆ ಬಾಳೋ ವಸ್ತುಗಳನ್ನ ಕದಿಯಲಾಗಿದೆಯಂತೆ. ಸೌಂಡ್ ಬಾರದ ಗ್ಯಾಸ್ ಕಟರ್ ಮೂಲಕ ಮನೆಯ ಲಾಕ್ ಮುರಿದು ಎಂಟ್ರಿ ಕೊಡ್ತಿದ್ದ ಕಳ್ಳರು ಈಸಿಯಾಗಿ ಮನೆಯಲ್ಲಿ ಕಾಲ ಕಳೆದು ಇದ್ದ ಬದ್ದ ಚಿನ್ನ ಒಡವೆ ಕದ್ದು ಎಸ್ಕೇಪ್ ಆಗಿದ್ದಾರೆ. ಇದೇ ಮನೆಯಲ್ಲಿ ಪಕೋಡ ಮಾಡ್ಕೊಂಡು ತಿಂದಿರೋ ಕಳ್ಳರು ಮನೆಯಲ್ಲಿದ್ದ ಟಿಶ್ಯೂ ಪೇಪರ್ನಲ್ಲಿ ಪಕೋಡಾದ ಎಣ್ಣೆ ಹಿಂಡಿರೋದು ಪತ್ತೆಯಾಗಿದೆ. ಇದೇ ರೀತಿ ರಿಚಾ ಅವರ ಮನೆಯಲ್ಲೂ 3 ಲಕ್ಷ ಹಣ ದೋಚಿರೋ ಕಳ್ಳರು ಇದೇ ಮನೆಯ ಬಾತ್ರೂಮ್ ಕೂಡ ಯೂಸ್ ಮಾಡಿದ್ದು ಬೀಡಿ ಹಾಗೂ ಪಾನ್ ತಿಂದು ಉಗಿದಿರೋದು ಕೂಡ ಕಂಡು ಬಂದಿದೆ. ಸದ್ಯ ಕಳ್ಳರ ಗ್ಯಾಂಗ್ನಿಂದ Noida ದಲ್ಲಿ ಆತಂಕ ಹೆಚ್ಚಾಗಿದ್ದು ಪೊಲೀಸರು ಕದೀಮರಿಗಾಗಿ ಹುಡುಕಾಟ ನಡೆಸುತ್ತಿದ್ದಾರೆ.